ಹಾಯ್ ಎಲ್ರಿಗೂ ನಮಸ್ಕಾರ. ಬನ್ನಿ ninagaagi ಸಂಚಿಕೆ ಏನಾಗುತ್ತಂತ ನೋಡ್ಕೊಂಬರೋಣ. ಸಂಚಿಕೆಯ ಶುರುವಿನಲ್ಲಿ rachana ಹಾಗೆ ಸಂಜೀವ ಪದ್ಮಜ ರೂಮ್ ಹತ್ರನೇ ಮಲಗಿರ್ತಾರೆ. ಅಷ್ಟರಲ್ಲಿ ಬಾಲ ಬಂದು ರಚನಾನ ಎಬ್ಬರಿಸ್ತಾನೆ. rachana ಹೇಳ್ತಿದ್ದಾಗೆ ಸನ್ನೆ ಮಾಡಿ ಹೇಳ್ತಾಳೆ, jeeva ಮಲಗಿದರೆ ಎಬ್ಬಿಸ್ಬೇಡ ಅಂತ. ಆಗ ಬಾಲ ಹೇಳ್ತಾನೆ, ರೂಮಲ್ಲಿ ನೀವು ಕಾಣ್ತಾ ಇಲ್ಲ ಅಂತ ಹುಡ್ಕೊಂಬಂದರೆ ನೀವು ಇಲ್ಲಿದ್ದೀರಾ? ಅದು ಸರಿ, ಇವನು ಯಾಕೆ ನಿಮ್ಮ ಮಡ್ಲಲ್ಲಿ ಮಲಗಿದಾನೆ ಬೆಳಗ್ಗೆ ಬೆಳಗ್ಗೆನೆ, ಅದು ಅತ್ತೆ ರೂಮ್ ಎದುರುಗಡೆ? rachana ಹೇಳ್ತಾಳೆ, ನಾವು ರಾತ್ರಿಯಿಂದ ಇಲ್ಲೇ ಇದ್ದೀವಿ ಬಾಲ. ರಾತ್ರಿಯಿಂದನ ಅಂತ ಬಾಲ ಕೇಳಿದಾಗ rachana ಹೇಳ್ತಾಳೆ, ಇವರು ಅತ್ತೆನ ಮಾತಾಡಬೇಕು ಅಂತ ಆಸೆ ಪಟ್ಟರು, ಅದಕ್ಕೆ ಕರ್ಕೊಂಡು ಬಂದಿದ್ದೆ. ಆಗ ಪದ್ಮಜಗೆ ಚೀಟಿಲಿ ಬರೆದು ಮಾತಾಡಿಸಿದ್ದು ಎಲ್ಲ ನಡೆದಿದ್ದ ಘಟನೆನ ಅವನಿಗೆ ವಿವರಿಸಿ ಹೇಳ್ತಾಳೆ ಬಾಲನಿಗೆ rachana. ಅದಕ್ಕೆ ಮಲಗಿರೋರ್ನ ಎಬ್ಸೋದು ಬೇಡ ಅಂತ ನಾನು ನಿದ್ದೆಗೆ ಜಾರ್ಬಿಟ್ಟೆ. ಆಗ ಬಾಲ ಹೇಳ್ತಾನೆ, ಏನ್ರಿ ನೀವು ಇಡೀ ರಾತ್ರಿ ಹೀಗೆ ಕೂತಿದ್ರಾ jeeva ಅಂತ ಎಬ್ಬಿಸ್ತಿದ್ದ ಹಾಗೆ rachana ಹೇಳ್ತಾಳೆ, ಎಬ್ಬಿಸ್ಬೇಡಿ, ಮಗು ಥರ ಎಷ್ಟು ಪ್ರಶಾಂತವಾಗಿ ಮಲಗಿದಾರೆ ನೋಡಿ ಅಂತ rachana ಹೇಳ್ತಾಳೆ. ಅದಕ್ಕೆ ಬಾಲ ಹೇಳ್ತಾನೆ, ಹ್ಞೂ ಹ್ಞೂ ಮನೆಯವ್ರು ಯಾರಾದರೂ ನೋಡಿದರೆ ಈ ಮಗುನ ಕರ್ಕೊಂಡೋಗಿ ಡೈಪರ್ ಚೇಂಜ್ ಮಾಡಿಸ್ತಾರೆ. ಏನ್ರಿ ನೀವು ಎಲ್ಲ ಗೊತ್ತಿದ್ದು ಕೇರ್ಲೆಸ್ಸಾಗಿ ಕೂತಿದ್ದೀರಾ? jeeva jeeva ಎದ್ದೇಳು ಅಂತ ಹೇಳ್ತಿದ್ದಾಗೆ jeeva ಎದ್ದೇಳ್ತಾನೆ. ಗುಡ್ ಮಾರ್ನಿಂಗ್ ಅಂತ ಬಾಲ ಹೇಳಿದಾಗ jeeva ಹೇಳ್ತಾನೆ, ಗುಡ್ ಮಾರ್ನಿಂಗ್ ಮಗ. ಬಾಲ ಹೇಳ್ತಾನೆ, ಎಲ್ಲಿದ್ದೀಯಾ ನೋಡಪ್ಪ, ಬೆಳಗಾಗೋಯ್ತಾ ರಾಮ? ರಚ್ಚು ಏನಿದು, ಎಬ್ಬಿಸ್ಬೇಕು ತಾನೆ, ನಾನು ಎಮೋಷ್ನಲ್ ಆಗಿ ಮಲ್ಕೊಂಬಿಟ್ಟೆ. rachana ಹೇಳ್ತಾಳೆ, ಅದು ನೀವು ಚಂದ ಮಲಗಿದ್ರಿ. jeeva ಹೇಳ್ತಾನೆ, ರಚ್ಚು ನಿನಗೆ ನನ್ನ ಮೇಲೆ ಬಲೆ ಲವ್ವು. ಆಗ ಬಾಲ ಹೇಳ್ತಾನೆ, ಅಯ್ಯಯ್ಯಯ್ಯೋ ಸಾಕು ನಿಲ್ಲಿಸು, ತಡ್ಕೊಳಕ್ಕಾಗ್ತಾ ಇಲ್ಲ ನನಗೆ. ಇವರೊಬ್ಬ ತ್ಯಾಗರಾಜ, ಅವರೊಬ್ಬರು ತ್ಯಾಗರಾಣಿ, ಎದ್ದೇಳಿ ಮೇಲೆ ಯಾರಾದರೂ ನೋಡೋಕ್ಕಿಂತ ಮುಂಚೆ ಎಸ್ಕೇಪ್ ಆಗೋಣ ಅಂತ ಹೇಳ್ತಾನೆ. ಅಷ್ಟರಲ್ಲಿ ಕನಕಾಂಬರಿ ನೋಡಿಬಿಟ್ಟು, ನೀವೆಲ್ಲರೂ ಪದ್ಮಜ ಅಕ್ಕನ ರೂಮ್ ಹತ್ರ ಏನು ಮಾಡ್ತಾ ಇದ್ದೀರಾ ಅಂತ ಕನಕಾಂಬರಿ ಕೇಳ್ತಾಳೆ. ಅವಳ ಮಾತಿಗೆ ಶಾಕ್ ಆಗಿ ಅಲ್ಲೇ ನಿಂತ್ಕೊತಾರೆ. ಈ ಕಡೆ ನೋಡಿದರೆ ದೇವಿನ ತೋರಿಸ್ತಾರೆ. ದೇವಿ ರಾತ್ರಿಲಿ ಗೊಂಬೆನ ನೋಡಿ ಹೆದರ್ಕೊಂಡು ಕೆಳಗಡೆ ಅಲ್ಲೇ ಮಲಗಿರ್ತಾಳೆ. ಆಗ ಅದನ್ನು ನೋಡಿದ ರೂಪಿಣಿ ಅಮ್ಮೋರೇ ಅಮ್ಮೋರೇ ಅಂತ ಎಬ್ಸೋಕ್ಕೆ ಶುರು ಮಾಡ್ತಾಳೆ. ದೇವಿ ಎದ್ದಿದ ತಕ್ಷಣ ಕೇಳ್ತಾಳೆ, ಇನ್ನೂ ಸ್ವಲ್ಪ ಹೊತ್ತು ಮಲ್ಗಕ್ಕೆ ಬಿಡಬಾರ್ದ, ಏನು ಇಷ್ಟು ಅರ್ಜೆಂಟ್ ನಿನಗೆ? ರೂಪಿಣಿ ಕೇಳ್ತಾಳೆ, ಅಮ್ಮೋರೇ ನೀವ್ಯಾಕೆ ಕೆಳಗಡೆ ಮಲಗಿದ್ದೀರಾ, ಅದು ಬೆಡ್ಶೀಟು ಹೊಚ್ಕೊಂಡಿರಾ? ದೇವಿಗೆ ರಾತ್ರಿ ಗೊಂಬೆ ಕಾಟ ಕೊಟ್ಟದ್ದು ನೆನ್ಪು ಮಾಡ್ಕೊಂಡು ಮತ್ತೆ ಮಂಚದ ಮೇಲೆ ಹೋಗಿ ಕೂತ್ಕೋತಾಳೆ. ಅದು ಯಾಕಮ್ಮೋರೆ ನೆಲದ ಮೇಲೆ ಮಲಗಿದ್ದೀರಾ ಅಂತ ರೂಪಿಣಿ ಕೇಳಿದಾಗ, ಅದು ನಿನ್ನೆ ರಾತ್ರಿ ಕರೆಂಟ್ ಹೋಗಿತ್ತಲ್ವ, ಸೆಕೆ ತಡೆಯೋಕ್ಕಾಗದೆ ನೆಲದ ಮೇಲೆ ಮಲ್ಕೊಂಡೆ ಅಂತ ದೇವಿ ಹೇಳ್ತಾಳೆ. ಹೌದಾ ಅಂತ ರೂಪಿಣಿ ಹೇಳ್ತಾಳೆ. ಮತ್ತೆ ಕೇಳ್ತಾಳೆ, ನಿಜ ಹೇಳು ಆ ಬೊಂಬೆನ ಮ ಎಸ್ದು ಬಂದ ಅಂತ ಕೇಳ್ತಾಳೆ. ಆಗ ರೂಪಿಣಿ ಹೇಳ್ತಾಳೆ, ಎಷ್ಟು ಸತಿ ಪ್ರಶ್ನೆನ ಕೇಳ್ತೀರಮ್ಮೋರೆ, ನಾನು ಆವತ್ತೇ ಆ ಗೊಂಬೆನ ಎಸ್ದು ಬಂದ್ಬಿಟ್ಟೆ. ಸರಿ ಆಯಿತು ನೀನು ಹೋಗು ಅಂತ ದೇವಿ ಹೇಳ್ತಾಳೆ. ಆಗ ರೂಪಿಣಿ ಹೇಳ್ತಾಳೆ, ಯಾಕಮ್ಮೋರೆ ಮತ್ತೆ ಮತ್ತೆ ಆ ಗೊಂಬೆನ ಕೇಳ್ತಾ ಇದ್ದೀರಾ, ಅದನ್ನೇನಾದರೂ ಮನೆಯಲ್ಲಿ ನೋಡಿದ್ರಾ? ನಾನು ಸುಮ್ಮನೆ ವಿಚಾರಿಸ್ದೆ ಅಷ್ಟೇ, ನೀನು ಹೊರಡು ಅಂತ ಹೇಳ್ತಾಳೆ ದೇವಿ. ಕನಕಾಂಬರಿ ಜೀವರ ಹತ್ರ ಬಂದ್ಬಿಟ್ಟು ಕೇಳ್ತಾಳೆ, ನೀವೆಲ್ಲರೂ ಪದ್ಮಜ ಅಕ್ಕನ ರೂಮ್ ಹತ್ರ ಏನು ಮಾಡ್ತಾ ಇದ್ದೀರಾ, ಅದು ಬೆಳಗ್ಗೆ ಬೆಳಗ್ಗೆನೆ? jeeva ಹೇಳ್ತಾನೆ, ಅಲ್ಲ ಚಿಕ್ಕಮ್ಮ ಅಮ್ಮನ ಮಾತಾಡ್ಸೋಣ ಅಂತ ಅಂತ ಹೇಳಿದಾಗ ಕನಕಾಂಬರಿ ಹೇಳ್ತಾಳೆ, ನಿನ್ನ ಧ್ವನಿ ಕೇಳಿದ್ರೇನೆ ಅಕ್ಕ ಹೇಗೆಲ್ಲ ಆಡ್ತಾಳಂತ ನಿನಗೆ ಗೊತ್ತಿದೆ ತಾನೇ? ಆವತ್ತು ಕೃಷ್ಣಾಷ್ಟಮಿ ದಿನ ಅಕ್ಕ ನಿನ್ನ ನೋಡಿದ್ದಕ್ಕೆ ಹೇಗೆಲ್ಲ ಕಿರ್ಚಾಡಿ ಕೂಗಾಡಿದ್ರು ಅಂತ ನಿನಗೆ ನೆನಪಿದೆ ತಾನೇ? ಮತ್ತೊಂದು ಅವಾಂತರ ಮಾಡೋಕೆ ಬಂದಿದೀಯಾ? jeeva ಹೇಳ್ತಾನೆ, ಇಲ್ಲ ಚಿಕ್ಕಮ್ಮ, ಅಮ್ಮ ನನ್ನ ಹತ್ರ ಚೀಟಿ ಅನ್ನುವಷ್ಟರಲ್ಲಿ rachana ಅವನ ಕಾಲನ್ನು ತುಳಿದು ಬಿಡ್ತಾಳೆ. ಆಗ ಸುಮ್ಮನಾಗ್ತಾನೆ jeeva. ಬಾಲ ಹೇಳ್ತಾನೆ, ನಾನು ಉಪದೇಶ ಮಾಡಿದೆ ನಿಮ್ಮ ಹಾಗೇನೆ, ಬ್ಯಾಡ ಕಣೋ ಮಗ ಅಂತ. ಆದರೂ ಎಮೋಷ್ನಲಿ ಇಲ್ಲಿ ತನಕ ಬಂದ್ಬಿಟ್ಟ. rachana ಹೇಳ್ತಾಳೆ, ಇವತ್ತಲ್ಲ ನಾಳೆ ನಿಮ್ಮನ್ನ ಮಗ ಅಂತ ಒಪ್ತಾರೆ, ಕ್ಷಮಿಸ್ತಾರೆ, ಬನ್ನಿ ಅಂತ ಸಮಾಧಾನ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದೆ ಅತ್ತೆ, ಕರೆಕ್ಟ್ ಟೈಮಿಗೆ ನೀವು ಬಂದ್ಬಿಟ್ರಿ ಅಂತ ಬಾಲ ಹೇಳ್ತಾನೆ. ಮಗ, ಅಮ್ಮ ನಿಮ್ಮ ಹತ್ರ ಮಾತಾಡೋ ಟೈಮ್ ಬಂದೇ ಬರುತ್ತೆ, ನೀನೇನು ಮನ್ಸು ಹಚ್ಕೋಬೇಡ ನಡಿ ಅಂತೇಳಿ ಜೀವನ್ ಕರ್ಕೊಂಡು ಅಲ್ಲಿಂದ ಹೋಗ್ತಾನೆ ಬಾಲ. ಕನಕಾಂಬರಿ ಹೇಳ್ತಾಳೆ, rachana ನೀನು ಬುದ್ಧಿವಂತೆ, ಕೆಲವೊಂದು ವಿಷಯನ ಹೇಗಿರುತ್ತೋ ಹಾಗೆ ಬಿಟ್ಬಿಟ್ರೆ ಎಲ್ರಿಗೂ ಒಳ್ಳೆಯದು, ಅದನ್ನು ನಾನು ಹೇಳಿ ನೀನು ತಿಳ್ಕೊಬೇಕಾಗಿಲ್ಲ. rachana ಹೇಳ್ತಾಳೆ, ತಿಳ್ಕೊಂಡಿರೋದಕ್ಕೆ ಸರಿ ಮಾಡೋ ಪ್ರಯತ್ನ ಮಾಡ್ತಾ ಇದ್ದೀನಿ ಅತ್ತೆ. ಅದೇ ಅತ್ತೆ, ತಿಳ್ಕೊಂಡಿರೋದಕ್ಕೆ ಸಮಸ್ಯೆಗಳನ್ನು ಮೈಮೇಲೆ ಎಳ್ಕೊಳ್ಳದೆ ಬುದ್ಧಿವಂತಿಕೆಯಿಂದ ಡೀಲ್ ಮಾಡಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದೀನಿ. ಕನಕಾಂಬರಿ ಹೇಳ್ತಾಳೆ, ನೀನು ಅರ್ಥ ಮಾಡ್ಕೊಂಡ್ರೆ ಸಾಲದು rachana, ಸಂಜೀವನ್ಗೂ ಬುದ್ಧಿ ಹೇಳು. ಖಂಡಿತ ಅತ್ತೆ ಅಂತ rachana ಹೇಳ್ತಾಳೆ. ಅಷ್ಟರಲ್ಲಿ ಕನಕಾಂಬರಿ ಹೋಗಬೇಕು. ಆಗ ಅತ್ತೆ, ದೇವಿ ಇನ್ನೂ ಎದ್ದಿಲ್ವಾ? ಇನ್ನೂ ಇಲ್ಲ rachana, ಮಲಗಿದಾಳೆ ಅಂತ ಕನಕಾಂಬರಿ ಹೇಳ್ತಾಳೆ. ಆಗ ರಚ್ಚು ಹೇಳ್ತಾಳೆ, ಎಬ್ಬಿಸ್ಬಿಡಿ ಅವ್ರನ್ನ, ಬೇಗ ಫ್ರೆಶ್ ಅಪ್ ಆಗಿ ರೆಡಿಯಾಗಿಬಿಡ್ಲಿ. ಆಗ ಕನಕಾಂಬರಿ ಕೇಳ್ತಾಳೆ, ಯಾಕೆ ಏನಾದರೂ ವಿಶೇಷನ ಇವತ್ತು? rachana ಹೇಳ್ತಾಳೆ, ಅಯ್ಯೋ ಅತ್ತೆ, ದೇವಿ ಕೆಲ್ಸಕ್ಕೆ ಹೋಗ್ಬೇಕಲ್ವಾ, ಶಿಕ್ಷೆ ಇದೆ ಇವತ್ತು ಅವರಿಗೆ, ಮರ್ತು ಬಿಟ್ರಾ? ಕನಕಾಂಬರಿ ಶಾಕ್ನಿಂದ ರೆಡಿ ಆಗಕ್ಕೆ ಕೇಳ್ತೀನಮ್ಮ ಅಂತ ಹೇಳಿ ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಮನೆಯವರೆಲ್ಲ ಒಂದತ್ರ ಸೇರಿರ್ತಾರೆ. ಆಗ ಸಿಗ್ನಲ್ಲಿ ಕನಕಾಂಬರಿ ಹೇಳ್ತಾಳೆ ಭಾಮಿನಿಗೆ ಏನಾದರೂ ಹೇಳು ಅಂತ. ಆಗ ಭಾಮಿನಿ ಹೇಳ್ತಾಳೆ, ನನಗೆ ಯಾಕೋ ಈ ಶಿಕ್ಷೆ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲಪ್ಪ. ಯಾಕೆ ಭಾಮಿನಿ ಅಂತ ಈಶ್ವರ್ ಕೇಳಿದಾಗ ಭಾಮಿನಿ ಹೇಳ್ತಾಳೆ, ಮತ್ತಿನ್ನೇನ್ರಿ, ನಮ್ಮನೆ ಹೆಣ್ಮಗಳು, ಅದರಲ್ಲಿ ಜಗದೀಶ್ ಚಂದ್ರ ಗೋಲ್ಡ್ ಕಿಂಗ್ ಕುಟುಂಬದ ಹೆಣ್ಮಗಳು ಒಂದು ಕಡೆ ಕೆಲಸ ಕೇಳ್ಕೊಂಡು ಹೋಗ್ತಾಳಂದ್ರೆ ಯಾರಾದರೂ ನಮ್ಮ ಬಗ್ಗೆ ಆಡ್ಕೊಳ್ಳಲ್ವಾ? ರಾಣ ಹೇಳ್ತಾನೆ, ಕರೆಕ್ಟೇ ಚಿಕ್ಕಮ್ಮ ನೀವು ಹೇಳ್ತಾ ಇರೋದು, ಒಬ್ಬ ಹೆಣ್ಮಗಳನ್ನ ಸಾಕೋಕ್ಕೆ ಯೋಗ್ಯತೆ ಇಲ್ಲ, ಅದಕ್ಕೆ ಹೆಣ್ಮಗಳನ್ನ ಹೊರಗಡೆ ಕೆಲ್ಸಕ್ಕೆ ಕಳಿಸಿದ್ದಾರೆ ಅಂತ ನಮ್ಮನ್ನು ಇನ್ಸಲ್ಟ್ ಮಾಡಿ ಮಾತಾಡ್ತಾರೆ. ಏನೋ ಕಪ್ಪು, ನಿನ್ನ ಒಪಿನಿಯನ್ ಏನು ಅಂತ ರಾಣ ಕಪಿಲ್ಗೆ ಕೇಳ್ತಾನೆ. ಕಪಿಲ್ ಹೇಳ್ತಾನೆ, ಅವ್ರು ತಪ್ಪು ಮಾಡಿದ್ರು ಅವ್ರಿಗೆ ಶಿಕ್ಷೆ ಆಯಿತು, ನಾನು ತಪ್ಪು ಮಾಡಿದ್ರೆ ನನಗೂ ಶಿಕ್ಷೆ ಆಯಿತು, ಯಾರೇ ತಪ್ಪು ಮಾಡಿದ್ರು ಶಿಕ್ಷೆ ಆಗಲೇಬೇಕು ಅಂತ ಮನೆ ಕಾನೂನು ಹೇಳುವಾಗ ದೇವಿಗೆ ಮಾತ್ರ ಯಾಕೆ ಕನ್ಸೆಷನ್ನು, ಯಾಕೆ ಅವಳಿಗೆ ಮಾತ್ರ ಸ್ಪೆಷಲ್ ಟ್ರೀಟ್ಮೆಂಟು? ಬಾಲ ಕಪಿಲ್ ಹೇಳಿದ ಮಾತನ್ನು ಕೇಳಿ ಚಿಂದಂಥ ಮಾತು, ಮುತ್ತಿನಂಥ ಮಾತು. ಹಾಂ ಕಪಿಲ್, ನಿನ್ನ ಮಾತು ಕೇಳಿ ಇವತ್ತು ನಾನು ಇಂಪ್ರೆಸ್ ಆಗೋಗ್ಬಿಟ್ಟೆ. ಆಗ ಭಾಮಿನಿ ಹೇಳ್ತಾಳೆ, ಸರಿ, ಮನೆ ಕಾನೂನು ನೀವು ಮೀರೋ ಹಾಗಿಲ್ಲ, ಶಿಕ್ಷೆ ಆಗಲಿ, ಇದರಲ್ಲಿ ನಂದೇನು ತಕರಾರಿಲ್ಲ. ದೇವಿನ ಹೊರಗಡೆ ಕೆಲ್ಸಕ್ಕೆ ಕಳಿಸಿ ನಮ್ಮ ಮರ್ಯಾದೆನ ನಾವೇ ಕಳ್ಕೊಳ್ಳೋ ಬದಲು ಇವರಿಬ್ಬರಿಗೂ ಕೊಟ್ಟಂಗೆ ಅವಳಿಗೂ ಮನೆ ಒಳಗಡೆ ಶಿಕ್ಷೆ ಕೊಡ್ಬೋದಲ್ವಾ ಅಂತ ಭಾಮಿನಿ ಹೇಳ್ತಾಳೆ. ಈಶ್ವರ್ ಹೇಳ್ತಾರೆ, ಹಣನ ಫೋಲ್ ಮಾಡೋದು ಸುಲಭ, ದುಡಿಯೋದು ಎಷ್ಟು ಕಷ್ಟ ಅಂತ ಅವಳಿಗೆ ಗೊತ್ತಾಗಲಿ ಅನ್ನೋದೇ ಈ ಶಿಕ್ಷೆ, ಅದು ಒಂದಿನ ಅಷ್ಟೇ. jeeva ಹೇಳ್ತಾನೆ, ಚಿಕ್ಕಪ್ಪ ನೀವೇನೇ ಹೇಳಿ ಈ ಶಿಕ್ಷೆ ನನಗೆ ಒಪ್ಪಿಗೆ ಇಲ್ಲ, ದೇವಿ ತುಂಬ ಜವಾಬ್ದಾರಿ ಇರೋಂತಹ ಹೆಣ್ಮಗಳು. ಅವಳು ಸ್ವಾರ್ಥಕ್ಕೆ ಅಂತ ಅವಳೇನು ಮಾಡ್ಕೊಂಡಿಲ್ಲ. ನಮಗೆಲ್ಲ ಒಳ್ಳೇದಾಗಲಿ ಅಂತ ದೇಣಿಗೆ ಕೊಟ್ಟಿರೋದು, ನೃತ್ಯ ಸೇವೆ ಸಲ್ಲಿಸಿರೋದು. ಅಷ್ಟರಲ್ಲಿ rachana ಹೇಳ್ತಾಳೆ, ನಾನು ಒಂದೆರಡು ಕೋಟಿ ಕೊಡ್ಲ ಮನೆಗೆ ಒಳ್ಳೇದಾಗಲಿ ಅಂತ. ಏನ್ರಿ ನೀವು ದಿನಕ್ಕೆ ಹತ್ತು ರೂಪಾಯಿ ಉಳಿಸಿದ್ರೆ ತಿಂಗಳಿಗೆ ಎಷ್ಟಾಗುತ್ತೆ, ವರ್ಷಕ್ಕೆ ಎಷ್ಟಾಗುತ್ತೆ ಅಂತೆಲ್ಲ ನನಗೆ ಕ್ಲಾಸ್ ಕೊಡ್ತಾ ಇದ್ರಿ. ತಂಗಿ ಅಂತ ಬಂದರೆ ಮಾತ್ರ ಕೊಡಲಿ ಮಾಡಲಿ ಅಂದರೆ ಹೆಂಗೆ? ನಮ್ಮ ಕಣ್ಣಿಗೆ ಸುಣ್ಣ, ನಿಮ್ಮ ತಂಗಿ ಕಣ್ಣಿಗೆ ಬೆಣ್ಣೆನಾ? ಇದ್ಯಾವ ನ್ಯಾಯ ಅಂತ rachana ಹೇಳುವಾಗ ಈಶ್ವರ್ ಹೇಳ್ತಾರೆ, ಕರೆಕ್ಟೇ, ಒಪ್ಪುವಂಥ ಮಾತಿದು ಅಂತ ಹೇಳಿದಾಗ ರಾಣ ಹೇಳ್ತಾನೆ, ನೀವೇನೇ ಹೇಳಿ ದೇವಿ ಕೆಲಸ ಮಾಡೋದು ನನಗಿಷ್ಟ ಇಲ್ಲ, ಅವಳು ಮನೆಯಿಂದ ಹೊರಗೆ ಹೋಗೋದಕ್ಕೆ ನಾನು ಬಿಡೋದಿಲ್ಲ. ಈ ಕಡೆ ನೋಡಿದರೆ ವಜ್ರೇಶ್ವರಿ ನಿಧಿಗೆ ಬೈದುದನ್ನು ನೆನ್ಪು ಮಾಡಿಕೊಂಡು ಪಾಪ ನಿಧಿ ಅವ್ರ ಅಕ್ಕಗೆ ಹೆಲ್ಪ್ ಮಾಡೋಕ್ಕಂತ ಹೋಗಿ ನನ್ನ ಹತ್ರ ಬೈಸ್ಕೊಂಡ್ಲು, ನಾನು ಅವಳ ಮೇಲೆ ಕೈ ಎತ್ತಬಾರ್ದಾಗಿತ್ತು, ಏನು ಮಾಡಲಿ, ಆ ದೇವಿ ನನ್ನನ್ನು ನೆಮ್ಮದಿಯಾಗಿ ಇರೋದಕ್ಕೆ ಬಿಡ್ತಾ ಇಲ್ವೇ? ಕಣ್ಮುಂದೆ ಯಾವಾಗಲೂ ಆ ಮಾಧುರಿ ಸಾವು, ಆ ದಿಂಬಿನ ಕವರೇ ಬಂದು ಹೋಗ್ತಾ ಇದೆ. ಅವಳಿಂದ ನಾನು ತಪ್ಪಿಸ್ಕೋಬೇಕು, ರಚನಾನ ಅವಳಿಂದ ಹೇಗಾದರೂ ಕಾಪಾಡ್ಕೋಬೇಕು ಅಂತ ಇದ್ರೆ ಈ ನಿಧಿನೂ ಬಂದು ಅಪಾಯಕ್ಕೆ ಸಿಗಾಕೊಳ್ತಾ ಇದ್ದಾಳೆ. ಅವಳ ಮೇಲೆ ದೇವಿ ಕಣ್ಣೇನಾದರೂ ಬಿದ್ದರೆ, ಸಣ್ಣ ಹುಡುಗಿ ಓದ್ಕೋತಾ ಇರೋಳು, ನಮ್ಮ ಮೇಲಿನ ಸೇಡು ನಿಧಿ ಮೇಲೆ ತೀರ್ಸ್ಕೊಂಡ್ಬಿಟ್ರೆ ದೇವಿ ಆ ಕಡೆ ರಚನಾನು ಜೀವನ ಪೂರ್ತಿ ಕೊರಗಬೇಕು, ನಾನು ಒದ್ದಾಡಬೇಕು. ಎಲ್ಲದಕ್ಕಿಂತ ಹೆಚ್ಚಾಗಿ ತೇಜಾನು ಆರ್ತಿನೂ ಸಂಭಾಳ್ಸೋಕ್ಕಾಗುತ್ತಾ? ಇಲ್ಲ, ದೇವಿ ಜೊತೆ ಏನೇ ಗುದ್ದಾಟ ಇದ್ರೂ ಅದು ನನಗೇ ಇರಲಿ. ಇದರಲ್ಲಿ rachana ಆಗಲಿ ನಿಧಿಯೇ ಆಗಲಿ ಇನ್ವಾಲ್ವ್ ಆಗೋದು ಬೇಡ. ಹೇಗೆ ತಪ್ಪಿಸ್ಲಿ ಅವ್ರನ್ನ? ಒಂದು ಸಲ rachana ಹತ್ರ ಮಾತಾಡ್ಲಾ? ಸರಿ, ಅದೇ ಸರಿ ಅಂತ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಬಾಲ ಹೇಳ್ತಾನೆ, ಸರ್ಕಾರಿ ಅಧಿಕಾರಿಗಳಿಗೆ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರೆ ಏನಾಗುತ್ತೆ ಅಂತ ಬಾಲ ಕೇಳಿದಾಗ ಕಪಿಲ್ ಹೇಳ್ತಾನೆ, ಅವ್ರಿಗೂ ಶಿಕ್ಷೆ ಆಗುತ್ತೆ. ಬಾಲ ಹೇಳ್ತಾನೆ, ಹಾಂ ಇಲ್ಲೂ ಅದೇ ಪಾಲಿಸಿ. ಬಾಲ ರಾಣನಿಗೆ ಹೇಳ್ತಾನೆ, ನೀನು ದೇವಿ ಜೊತೆ ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡು ಬಾ, ನಮಗೇನು ಅಭ್ಯಂತರ ಇಲ್ಲ ಅಂತ ಹೇಳ್ತಾನೆ. ರಾಣ ಮನಸ್ಸಲ್ಲೇ ಅನ್ಕೊತಾನೆ, ಬಿಟ್ಟರೆ ಈ ನನ್ನ ಮಕ್ಕಳು ನನ್ನನ್ನು ಮಾರ್ಕೆಟ್ಗೆ ಮೂಟೆ ಹೊರೋಕೆ ಕಳಿಸ್ಬಿಡಂಗಿದ್ದಾರೆ, ಯಪ್ಪ ಸುಮ್ಮನೆ ಇರೋದು ಒಳ್ಳೇದು ಅಂದ್ಕೊಳ್ತಾನೆ. jeeva ಹೇಳ್ತಾನೆ, rachana ಈ ಶಿಕ್ಷೆ ಬಗ್ಗೆ ಯಾವುದಕ್ಕೂ ಒಂದ್ಸಲ ಯೋಚನೆ ಮಾಡೋದು ಒಳ್ಳೇದಂತ ಅನಿಸುತ್ತೆ. ದೇವಿ ಅಲ್ಲಿಗೆ ಬರ್ತಾಳೆ, ಸಂಜೀವಣ್ಣ ನಿನ್ನ ಮಾತನ್ನು ನಾನು ಒಪ್ಪಲ್ಲ, ಶಿಕ್ಷೆನ ನಾನು ಶುದ್ಧವಾದ ಮನಸ್ಸಿಂದ ಒಪ್ಕೊಂಡಾಗಿದೆ. ಅಲ್ಲ ದೇವಿ ಅಂತ jeeva ಹೇಳಿದಾಗ ದೇವಿ ಹೇಳ್ತಾಳೆ, ಅಲ್ಲ ಅಣ್ಣ ಮ ದೊಡ್ಡಪ್ಪ, ಮನೆ ಕಾನೂನಿಗೆ ಅಂತ ಮಾಡಿರೋ ಈ ನಿಯಮನ ನಾನು ಮುರಿಯಲ್ಲ. ಅಷ್ಟರಲ್ಲಿ rachana ಹೇಳ್ತಾಳೆ, ದೇವಿ ಅಂದರೆ ದೇವಿ, ನೀವು ಹೇಳಿದ ಕರೆಕ್ಟೇ jeeva, ಕರ್ತವ್ಯ ಪಾಲನೆಗೆ ಇನ್ನೊಂದು ಹೆಸರೇ ದೇವಿ. ದೇವಿ ಒಳ್ಳೆ ಮುಹೂರ್ತ ಶುರುವಾಗಿದೆ, ನೀವು ಹೊರಡಿ ಅಂತ rachana ಹೇಳ್ತಾಳೆ. ಒಂದು ನಿಮಿಷ ಅಂತ ಹೇಳಿ ಕನಕಾಂಬರಿ ಕಾರ್ ಕೀನ ತೊಗೊಂಬಂದು ದೇವಿ ಕೈಯೇ ಕೊಡೋಕೆ ನೋಡ್ತಾಳೆ. ಅಷ್ಟರಲ್ಲಿ rachana ಬಂದು ಕಾರ್ ಕೀನ ತೊಗೊಂಡು, ಏನತ್ತೆ ನೀವು ಕೆಲಸ ಕೇಳೋಕೆ ಹೋಗೋರು ಈ ಥರ ಕಾರಲ್ಲಿ ಹೋದ್ರೆ ಯಾರಾದರೂ ಕೆಲಸ ಕೊಡ್ತಾರಾ? ಆಗ ಈಶ್ವರ್ ಹೇಳ್ತಾರೆ, ಪಾಯಿಂಟೆ ಸ್ಟೈಲಾಗಿ ಹೋಗಿ ಕಾರಲ್ಲಿ ಇಳಿದು ನಾನು ದಿನಗೂಲಿ ಮಾಡ್ತೀನಂದರೆ ಯಾರಾದರೂ ಕೆಲಸ ಕೊಡ್ತಾರಾ? ದೇವಿ ಹೇಳ್ತಾಳೆ, ನಾನು ನಡ್ಕೊಂಡೇ ಹೋಗ್ತೀನಿ. ಬಾಲ ಹೇಳ್ತಾನೆ, ದೇವಿ ರೂಲ್ಸನ್ನು ಇನ್ನೊಂದು ಸಲ ಹೇಳ್ಬಿಡ್ತೀನಿ, ಈ ಕುಟುಂಬದ ಹೆಸರನ್ನು ಯೂಸ್ ಮಾಡಬಾರ್ದು, ಬಡವ್ರ ಮನೆ ಹೆಣ್ಮಗಳ ಥರ ಕೆಲ್ಸಕ್ಕೆ ಹೋಗಬೇಕು, ಕೆಲಸ ಮಾಡಿ ಆ ದುಡ್ಡನ್ನು ತಂದುಕೊಡ್ಬೇಕು, ಅದನ್ನು ಬಿಟ್ಟು ಏಮಾರಿಸಿ ಫ್ರೆಂಡ್ಸ್ ಜೊತೆ ಸಿಟಿನೆಲ್ಲ ಸುತ್ತಿ ಕೈಯಲ್ಲಿರೋ ದುಡ್ಡನ್ನು ತೊಗೊಂಬಂದು ಇದು ದುಡ್ದಿದ್ದ ದುಡ್ಡು ಅಂತ ಕೊಡಬಾರ್ದು. ಕಪಿಲ್ ಹೇಳ್ತಾನೆ, ಅದು ಹೇಗೆ ಗೊತ್ತಾಗುತ್ತೆ? ಬಾಲ ಹೇಳ್ತಾನೆ, ನಾನು ಬೇಕಾದರೆ ದೇವಿ ಜೊತೆ ಹೋಗಿ ಬರ್ತೀನಿ, ಅವಳಿಗೆ ಸೇಫ್ಟಿನೂ ಇರುತ್ತೆ, ದುಡ್ದಿದ್ದಕ್ಕೆ ಸಾಕ್ಷಿನೂ ಇರುತ್ತೆ. rachana ಹೇಳ್ತಾಳೆ, ಕರೆಕ್ಟ್ ದೇವಿ, ನಿಮಗೇನು ಅಭ್ಯಂತರ ಇಲ್ವಲ್ವ ಬಾಲ ನಿಮ್ಮ ಜೊತೆ ಬರೋದಿಕ್ಕೆ? ದೇವಿ ಹೇಳ್ತಾಳೆ, ಬಾ ಬಾಲ ಅಂತ. ಅಷ್ಟರಲ್ಲಿ ಬಾಲ ಹೇಳ್ತಾನೆ, ಒಂದು ಐದು ನಿಮಿಷ ರೆಡಿಯಾಗಿ ಬರ್ತೀನಂತ. ಅಷ್ಟರಲ್ಲಿ ರಾಣ ಹೇಳ್ತಾನೆ, ಕಪ್ಪು ಬಾ ಆಫೀಸಿಗೆ ಹೋಗೋಣ ಅಂತ ಹೇಳ್ತಾನೆ. ಇಲ್ಲ ಅಣ್ಣ, ನನಗೆ ತಲೆನೋವ್ತಿದೆ, ನೀವು ಹೋಗ್ಬಾ ಅಂತ ಕಪಿಲ್ ಹೇಳ್ತಾನೆ. ಈ ಕಡೆ rachana ಹೇಳ್ತಾಳೆ ಕನಕಾಂಬರಿಗೆ, ಅತ್ತೆ ಬೇಜಾರು ಮಾಡ್ಕೋಬೇಡಿ, ದಾರಿ ತಪ್ಪದವ್ರನ್ನ ಸರಿದಾರಿ ತರೋದು ಈ ಮನೆ ಸೊಸೆಯಾಗಿ ನನ್ನ ಕರ್ತವ್ಯ. ಕಲ್ಪತರು ಮನೆ ಕರೆಕ್ಷನ್ ಇವತ್ತಿಂದ ಶುರುವಾಯಿತು, ಹೋಗ್ತಾ ಹೋಗ್ತಾ ಇನ್ನೂ ಜೋರಾಗುತ್ತೆ. ಈ ಕಡೆ rachana ಗಿಡಗಳಿಗೆ ನೀರು ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ವಜ್ರೇಶ್ವರಿ ಬರ್ತಾಳೆ. ಅವಳು ಬಂದಿದ್ದ ತಕ್ಷಣ ಅಮ್ಮ ಹೇಗಿದ್ದೀರಾ ಅಂತ ಅಪ್ಪುಗೆ ಕೊಟ್ಟಾಗ ವಜ್ರೇಶ್ವರಿ ಹೇಳ್ತಾಳೆ, ಚೆನ್ನಾಗಿರೋದಕ್ಕೆ ನೀನು ಬಿಡಬೇಕಲ್ವಾ ಅಂತ ಹೇಳ್ತಾಳೆ. ಈಗೇನಾಯ್ತಮ್ಮ ಅಂತ rachana ಹೇಳಿದಾಗ, ನಾನು ಎಷ್ಟು ಸಲ ಹೇಳ್ತಾ ಇದ್ದೀನಿ, ಇಲ್ಲಿ ಮನೇಲಿ ತಂಟೆಗೆ ಹೋಗಬೇಡ, ಜನ ಸರಿ ಇಲ್ಲ, ನಿನ್ನ ಪಾಡಿ ನೀನು ಇದ್ಬಿಡು, ನಿನ್ನ ಗಂಡ ಮಕ್ಕಳು ಅಂತ ಹೇಳಿದ್ರು ನೀನು ಕೇಳ್ತಾ ಇಲ್ವಲ್ಲ, ಬಿಟ್ಬಿಡಮ್ಮ ಅಂತ ಹೇಳಿದಾಗ rachana ಹೇಳ್ತಾಳೆ, ನೀವು ಯಾಕೆ ಹೆದ್ರುಕೊತ ಇದ್ದೀರಾ, ಯಾಕಿಲ್ಲ ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಮ್ಮ ಅಂತ ದೇವಿ ಹೆಸರು ಹೇಳ್ತಾಳೆ. ಹೇಳ್ತಿದ್ದಾಗೆ ಕನ್ ವಜ್ರೇಶ್ವರಿಗೆ ಗಾಬರಿ ಆಗೋಗ್ಬಿಡುತ್ತೆ. ನೋಡು, ದೇವಿ ಹೆಸರು ಹೇಳ್ತಿದ್ದಾಗೆ ನಿನ್ನ ಕೈ ಕಾಲೆಲ್ಲ ನಡ್ಗೋಕ್ಕೆ ಶುರುವಾಗಿದೆ, ಏನಂಥದ್ದು ನೀನು ಅವಳು ನೋಡಿ ಎದ್ರಂಥದ್ದು, ನಿಮ್ಮಿಬ್ಬರ ಮಧ್ಯೆ ಏನು ನಡೀತಾ ಇದೆ ಅದಾದರೂ ಹೇಳು, ಯಾಕೆ ಇಷ್ಟು ಹೆದರ್ತಾ ಇದೀಯಾ ಅಮ್ಮ, ಹೇಳಮ್ಮ ಏನಾಗಿದೆ ಅಂತ ವಜ್ರೇಶ್ವರಿ ಕೇಳಿದಾಗ ವಜ್ರೇಶ್ವರಿ, ಅದೇನೇ ಆಗಿರಲಿ ನಾನು ಹೇಳ್ದಂಗೆ ಕೇಳು, ನಿನ್ನ ಗಂಡ ನಿನ್ನ ಮಗು ಬಂದ್ಬಿಡಿ, ನಾನು ನೋಡ್ಕೋತೀನಿ ಅಂತ ಹೇಳ್ತಾಳೆ rachana. ಹಾಗಾದರೆ ನೀನು ಈ ಥರ ಹೇಳ್ತಾ ಇದೀಯ ಅಂದರೆ ನನಗೂ ಕಾರಣ ಕೊಡು ಅಂತ rachana ಹೇಳ್ತಾಳೆ. ಆದರೆ ವಜ್ರೇಶ್ವರಿಗೆ ದಿಂಬಲ್ಲಿ ಹೊತ್ತಿರೋದೇ ನೆನಪಾಗಿರುತ್ತೆ, ಮಾಧುರಿನ ಸಾಯ್ಸಕ್ಕೆ ಬಂದಿರೋದು ನಾನೇ ಅನ್ನೋ ಥರ ಫೀಲ್ ಮಾಡ್ಕೊತಾ ಇರ್ತಾಳೆ. ಈ ಕಡೆ ಕೆಲಸ ಹುಡ್ಕೊಂಡು ದೇವಿ ಬರ್ತಾಳೆ ಒಂದು ಕಂಪ್ನಿಗೆ ಅಂತ. ಬಾಸ್ ಅದನ್ನೆಲ್ಲ ವೆರಿಫಿಕೇಷನ್ ನೋಡಿಬಿಟ್ಟು, ಇಷ್ಟು ವರ್ಷ ಎಲ್ಲಿ ಕೆಲಸ ಮಾಡಿದ್ಯಮ್ಮ, ಎಕ್ಸ್ಪೀರಿಯನ್ಸ್ ಇದೆಯಾ ನಿನಗೆ ಅಂತ ಕೇಳಿದಾಗ, ನಾನಿನ್ನೂ ಎಲ್ಲೂ ಕೆಲಸ ಮಾಡಿಲ್ಲ ಅಂತ ದೇವಿ ಹೇಳ್ತಾಳೆ. ಹೌದಾ, ಹಾಗಿದ್ದರೆ ತಂದೆ ತಾಯಿ ತಂದಾಕಿರೋದು ತಿಂದು ದಂಡ್ಪಿಂಡನಾಗಿ ಬಿದ್ದಿದ್ಯಾ ನೀನು ಅಂತ ಅವರು ಕೇವಲವಾಗಿ ಮಾತಾಡ್ತಾರೆ. ಅವಳಿಗೆ ಕೋಪ ಬಂದು ಅವ್ರನ್ನ ಸಿಕ್ಕಾಪಟ್ಟೆ ಹೊಡೆದ್ಬಿಡ್ತಾಳೆ. ಆಗ ಅದೇ ಥರ ಕನಸು ಕಂಡಂಗೆ ಆಗ್ಬಿಡುತ್ತೆ ಅಲ್ಲಿ, ನಿನಗಿಲ್ಲಿ ಕೆಲಸನೇ ಇಲ್ಲಮ್ಮ, ನಾ ಕೆಲಸನೇ ಕೊಡೋದಿಲ್ಲ, ಇಲ್ಲಿಂದ ಹೊರಟೋಗು ಅಂತ ಹೇಳಿ ದೇವಿನ ಬೈದು ಕಳಿಸ್ಬಿಡ್ತಾರೆ. ಮತ್ತೆ ಬಾಲ ಇನ್ನೊಂದು ಕಡೆ ಕೆಲಸಕ್ಕೆ ಕರ್ಕೊಂಬರ್ತಾನೆ. ಆವಾಗ ಇಂಟರ್ವ್ಯೂ ಅಂತ ಒಳಗಡೆ ಹೋಗ್ತಾಳೆ. ಕ್ವಾಲಿಫಿಕೇಷನ್ ಎಲ್ಲ ನೋಡಿ ತುಂಬ ಚೆನ್ನಾಗಿದೆಯಮ್ಮ, ಮುಂದೆ ಎಲ್ಲಾದರೂ ಕೆಲಸ ಮಾಡಿದ್ಯಾ ಅಂತ ಕೇಳಿದಾಗ ದೇವಿ, ಇಲ್ಲ ಸರ್, ಇದೇ ಫಸ್ಟ್ ಟೈಮು ಅಂತ ಹೇಳ್ತಾಳೆ. ಸರಿ ಓಕೆ, ಕೆಲಸ ನಾನು ನಿನಗೆ ಕೊಡ್ತೀನಿ, ನೆಕ್ಸ್ಟ್ ತಿಂಗಳು ಸಂಬಳ ನಿನಗೆ ಅಂತ ಹೇಳಿದಾಗ, ಇಲ್ಲ ಸರ್, ನಾನು ಇವತ್ತು ಒಂದೇ ದಿನ ಕೆಲ್ಸಕ್ಕೆ ಬಂದಿರೋದು, ಇವತ್ತು ಒಂದಿನದ ಪೇಮೆಂಟ್ ಬೇಕು ಅಂತ ಹೇಳಿದಾಗ ಅವರು ಕೋಪಗೊಂಡು ಬಾಯಿ ಸಿಕ್ಕಂಗೆ ಬೈದು ಅವಳನ್ನ ಅಲ್ಲಿಂದ ಕಳಿಸ್ಬಿಡ್ತಾರೆ. ಈ ಕಡೆ ವಜ್ರೇಶ್ವರಿ ನೋಡಿದರೆ ರಚನನಿಗೆ ಎಷ್ಟು ಕೇಳ್ಕೊಂಡ್ರು ಅವಳು ಮನೆಗೆ ಹೋಗೋಕ್ಕೆ ತಯಾರಿರಲ್ಲ. ಅಷ್ಟರಲ್ಲಿ ಹೇಳ್ತಾಳೆ, ನೀನು ನಿನ್ನ ಸಮಸ್ಯೆನ ನೀನೇ ಬಗೆಹರಿಸ್ಕೊ, ಅದು ನನ್ನ ಮನೆಗಂಟ ತರಕ್ಕೆ ಹೋಗಬೇಡ. ನಿಧಿಗೆ ಏನಾರು ಹೆಚ್ಚು ಕಡಿಮೆ ಆಯ್ತಂದರೆ ಆರ್ತಿಗೂ ತೇಜನ್ಗೂ ನಾನು ಹೇಗೆ ಮುಖ ತೋರಿಸ್ಲಿ ಅಂತ ಹೇಳ್ತಾಳೆ. ಸರಿ ಆಯಿತು, ನನ್ನ ಸಮಸ್ಯೆನ ನಾನೇ ಬಗೆಹರಿಸ್ಕೊತೀನಿ, ನಿನ್ನ ಮನೆಗಂಟ ನಾನು ತರಲ್ಲ ಅಂತ rachana ಹೇಳ್ತಾಳೆ. ಇಲ್ಲಿಗೆ ಈ ಸಂಚಿಕೆ ಮುಗೀತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಿದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಶೇರು ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.